ನಮ್ಮ ಹ್ಯಾಮ್ಸ್ಟ್ರಿಂಗ್ಗಳನ್ನ ಹಾಗೂ ಲೋವರ್ ಬ್ಯಾಕ್ ಅನ್ನ ಮತ್ತಷ್ಟು ಫ್ಲೆಕ್ಸಿಬಲ್ ಮಾಡಲಿಕ್ಕೆ ಸಹಾಯ ಮಾಡುವಂತ ಸಿಂಪಲ್ ಆಸನ ಅಂದ್ರೆ ಪಾರ್ಶ್ವೋತ್ತಾನಾಸನ. ಇದನ್ನ ಸರಿಯಾದ ರೀತಿಯಲ್ಲಿ ಹೇಗೆ ಅಭ್ಯಾಸ ಮಾಡಬೇಕು ಅನ್ನೋದನ್ನ ನೋಡೋಣ. ಈ ಆಸನವನ್ನ ಅಭ್ಯಾಸ ಮಾಡಕ್ಕೆ ಮೊದಲನೇದಾಗಿ ನಿಮ್ಮ ಎರಡು ಕಾಲುಗಳನ್ನ ಆದಷ್ಟು ಅಗಲವಾಗಿ ಇಟ್ಕೊಳ್ಬೇಕು. ಅಂದ್ರೆ ನಿಮ್ಮ ಹಿಪ್ಗಿಂತಲೂ ಸ್ವಲ್ಪ ಜಾಸ್ತಿ ಅಗಲವಾಗಿ ಇಟ್ಕೊಳ್ಬೇಕು. ಇಲ್ಲಿಂದ ನಿಮ್ಮ ಎರಡು ಪಾದಗಳನ್ನ ಒಂದು ದಿಕ್ಕಿನಲ್ಲಿ ಈ ತರ ಟರ್ನ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಭುಜಗಳನ್ನ ಕೂಡ ಈ ತರ ರೊಟೇಟ್ ಮಾಡ್ಕೊಳ್ಬೇಕು. ಕೈಗಳನ್ನ ಸೊಂಟದ ಮೇಲೆ ಈ ತರ ಇಟ್ಕೊಳ್ಳಿ. ಒಂದು ದೀರ್ಘವಾದ ಉಸಿರನ್ನ ಒಳಗೆ ತಗೊಳ್ತಾ ಉಸಿರನ್ನ ಹೊರಗೆ ಬಿಡೋ ಸಂದರ್ಭದಲ್ಲಿ ನಿಮ್ಮ ಎದೆ ಭಾಗವನ್ನ ಆದಷ್ಟು ಮಂಡಿ ಹತ್ರ ತಗೊಂಡು ಹೋಗ್ಲಿಕ್ಕೆ ನೀವು ಪ್ರಯತ್ನಿಸ್ಬೇಕು. ಹೀಗೆ ಹೋಗೋ ಸಂದರ್ಭದಲ್ಲಿ ನಿಮ್ಮ ಭುಜಗಳು ಅಥವಾ ನಿಮ್ಮ ಬೆನ್ನು ಈ ತರ ರೌಂಡ್ ಆಗ್ಬೋದು. ಅದನ್ನ ಆದಷ್ಟು ನೇರವಾಗಿ ಇಡಕ್ಕೆ ಅಭ್ಯಾಸ ಮಾಡಿ. ಹೀಗೆ ಕೆಳಗೆ ಹೋದಷ್ಟು ನಿಮಗೆ ಸಾಧ್ಯವಾದ್ರೆ ನೀವು ಕೈಗಳನ್ನ ಕೆಳಗಿಡ್ಬೋದು. ನಿಮ್ಮಲ್ಲಿ ಸಾಮರ್ಥ್ಯ ಇರುವಷ್ಟು ಮಾತ್ರ ನೀವು ಸ್ಟ್ರೆಚ್ ಮಾಡಿ. ಇಲ್ಲಿಂದ ಈ ಆಸನದಿಂದ ನಿಮಗೆ ಹೊರಗಡೆ ಬರಬೇಕು ಅನ್ಸಿದ್ರೆ ಮೊದಲೇದಾಗಿ ನೀವು ಕೈಗಳನ್ನ ಈ ತರ ಸೊಂಟದ ಮೇಲೆ ಇಟ್ಟು ದೇಹದ ಮೇಲ್ಭಾಗವನ್ನ ರಿಲೀಸ್ ಮಾಡಬೇಕು. ಇಲ್ಲಿಂದ ನಿಮ್ಮ ಎರಡು ಪಾದಗಳನ್ನ ಮುಂದಕ್ಕೆ ತಕೊಂಡ್ ಬರ್ತಾ ನಿಮ್ಮ ಕಾಲ್ಗಳನ್ನ ಜೊತೆಗೆ ತಕೊಂಡ್ ಬಂದು ಸಮಸ್ಥಿತಿಯಲ್ಲಿ ನೀವು ರಿಲ್ಯಾಕ್ಸ್ ಮಾಡ್ಬೋದು.